ತುಂಬಾ ಅಲ್ಟಿಮೇಟ್ ಸರ್, ತುಂಬಾ ಚೆನ್ನಾಗಿ ಬಂದಿದೆ. ಈ ತರ ಫಿಲಮ್ ಕನ್ನಡದಲ್ಲಿ ಇದುವರೆಗೂ ಬಂದಿಲ್ಲ. ಟಾಲಿವುಡ್, ಹಾಲಿವುಡ್, ಬಾಲಿವುಡ್ ಅಂತಾರೆ. ಇವತ್ತು ಸ್ಯಾಂಡಲ್ವುಡ್ ಏನು ಅಂತ ಇಡೀ ಪ್ರಪಂಚಕ್ಕೆ ಗೊತ್ತಾಗುತ್ತೆ. ಇದು ಬೆಳಕಲ್ಲ, ಇದು ದರ್ಶನ ಅಂತಿದ್ದಾರೆ. ಖಂಡಿತವಾಗ್ಲೂ ಸೆಕೆಂಡ್ ಹಾಫ್ ಅಂತ ಚಿಂದಿ. ಸೀಟ್ ಮೇಲೆ ಕೂತ್ಕೊಳ್ಳಕ್ಕಾಗಲ್ಲ ಸರ್, ಅಷ್ಟು ರೋಮಾಂಚನ ಆಗುತ್ತೆ. ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿದೆ. ನೆಕ್ಸ್ಟ್ ಬರುವ 5 ವರ್ಷದಲ್ಲಿ ಇವ್ರನ್ನ ಹಿಡಿಯಕ್ಕಾಗಲ್ಲ. ಯಾರನ್ನ? ನಮ್ಮ ರಿಷಬ್ ಶೆಟ್ಟಿ ಅವ್ರನ್ನ ಹಿಡಿಯಕ್ಕಾಗಲ್ಲ. 10 ಟಾಪ್ 10 ಇಂಡಿಯಾ ಹೀರೋಸ್ಲಿ ರಿಷಬ್ ಶೆಟ್ಟಿ ಕೂಡ ಒಬ್ರು ಇರ್ತಾರೆ. ಆ ಲೆವೆಲ್ಗಿದೆ ಫಿಲಮ್. ಇಲ್ಲಿವರೆಗೂ ಕನ್ನಡನ ಯಾರು ತಿರುಗಿ ನೋಡ್ತಾ ಇರ್ಲಿಲ್ಲ. ಇವಾಗ ಸ್ಟಾರ್ಟ್ ಆಗಿದೆ ನೋಡಿ ಪರ್ವ, ಕನ್ನಡದ ಪರ್ವ.
ಇನ್ನೊಂದು ಕನ್ನಡ ಚಿತ್ರರಂಗದಲ್ಲಿ ಒಂದು ಅಪವಾದ ಇದೆ, ಜನ ಥಿಯೇಟರ್ಗೆ ಬರಲ್ಲ ಬರಲ್ಲ ಅಂತ. ಇವತ್ತು ಥಿಯೇಟರ್
ಯಾಕೆ ಸರ್ ಬರಲ್ಲ ಸರ್? 6:30ಗೆ ಬಂದಿದ್ದೀರ. 10:15 ಫಿಲಮ್ಗೆ 10, ಹೌದು ಸರ್, ಅದೆಲ್ಲ ರೂಮರ್ ಸರ್.
10 ನಿಮಿಷ ಮೊದಲು ಗಲಾಟೆ ಮಾಡ್ಕೊಂಡೆಲ್ಲ ಗೇಟ್ ಹತ್ರ
10:15 ಫಿಲಮ್ಗೆ ನಾನು 8:45 ಬಂದಿದ್ದೀನಿ ಸರ್. ಸಿಕ್ಕಾಪಟ್ಟೆ ಕ್ರೌಡ್ ಫಿಲಮ್ ಸರ್. ಕನ್ನಡದಲ್ಲಿ ಕನ್ನಡಕ್ಕೋಸ್ಕರ ಚೆನ್ನಾಗಿದೆ ಅಂತ ಹೇಳ್ಬೋದು. ಆದ್ರೆ ನಾನು ತೆಲುಗು ರಿವ್ಯೂ ನೋಡಿದೀನಿ, ತಮಿಳ್ ರಿವ್ಯೂ ನೋಡಿದೀನಿ, ಹಿಂದಿ ರಿವ್ಯೂ ನೋಡಿದೀನಿ. ಆ ನಂತರ ಡಿಸೈಡ್ ಮಾಡಿದೀನಿ. ಸುಮ್ಮನಾಗಿ ಹೇಳಲ್ಲ, ಅಷ್ಟು ಚೆನ್ನಾಗಿದೆ ಫಿಲಮ್. ಹೊರಗಡೆ ಬಂದವ್ರಿಗೆ ಏನೋ ಒಂಥರ ರೋಮಾಂಚನ. ಅವರು ಇಂಡೈರೆಕ್ಟ್ ಆಗಿ ಭಾರತದ ಅವನತಿ ಬಗ್ಗೆ ಹೇಳಿದ್ದಾರೆ. ನಾವು ಎಚ್ಚರ ವಹಿಸ್ಬೇಕಷ್ಟೇ. ಅವನತಿ ಆಗ್ತಾ ಇದೆ, ದಯವಿಟ್ಟು ಹಿಂದೂಗಳು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ತುಂಬಾ ಚೆನ್ನಾಗಿದೆ. ಪ್ರತಿ ಒಬ್ರು ಬಂದು ಥಿಯೇಟರ್ ಫಿಲಂ ನೋಡ್ಬೇಕು, ಆ ಲೆವೆಲ್ಗಿದೆ ಫಿಲಂ
ಇನ್ನೊಂದು ಕನ್ನಡ ಚಿತ್ರಗಳಿಗೆ ಥಿಯೇಟರ್ ಸಿಗಲ್ಲ ಸಮಸ್ಯೆ ಇದೆ ಅಂತ ಹೇಳಿದ್ರು. ಇವತ್ತು ಬೇರೆ ಭಾಷೆಗಳಿಗೆ ಸಮಸ್ಯೆ ಇದೆ.
ಸರ್. ಇದ್ನ ಇವತ್ ನೋಡಿ ಸರ್, ಕಾಂತಾರ ಫಿಲಂಗೆ ಇಲ್ಲಿ ಸಂತೋಷಲ್ಲಿ ಕಾಂತಾರ ಕನ್ನಡ, ಅಲ್ಲಿ ಪಕ್ಕ ಥಿಯೇಟರ್ ಅಲ್ಲಿ ಹಿಂದಿ, ಅದ್ರ ಪಕ್ಕ ಥಿಯೇಟರ್ ಅಲ್ಲಿ ತೆಲುಗು. ಯಾವ ಎಲ್ಲಿದೆ ಕನ್ನಡ ಪರ್ವ ಸ್ಟಾರ್ಟ್ ಆಗಿದೆ. ಒಂದೇ ರಿಲೀಸ್ ದಿನ ಮೂರು ಕಡೆ ಕಾಂತಾರ, ಅದು ಕನ್ನಡ ಕಾಂತಾರ ಮೂರು ಇದ್ರಲ್ಲಿ. Unbelievable sir, unbelievable. ಈ ತರ ಫಿಲಂ ಇದುವರೆಗೆ ಬಂದಿಲ್ಲ, ಮತ್ತೆ ಬರುತ್ತೆ ಗೊತ್ತಿಲ್ಲ. ನೆಕ್ಸ್ಟ್ 5 ವರ್ಷ ರಿಷಬ್ ಶೆಟ್ಟಿ ಅವ್ರನ್ನ ಟಚ್ ಮಾಡಕ್ಕಾಗಲ್ಲ. ಮಿನಿಮಮ್ ಅವ್ರ ಕಾಲ್ ಶೀಟ್ ಬೇಕಂದ್ರೆ 500 ಕೋಟಿ ಬೇಕು. ಆ ಲೆವೆಲ್ ಇದೆ ಸಿನಿಮಾ. ನಾನ್ ಹೇಳೋದಲ್ಲ
ಯಶ್ನ ಮೀರ್ಸ್ಬಿಟ್ರ?
ಅದೇ ಸರ್, ಅದ್ ಹೇಳಕ್ಕಾಗಲ್ಲ. ಕನ್ನಡದಲ್ಲಿ ಬರೀ ಇಬ್ರು ಮೂರ್ ಜನ ಅಷ್ಟೇ ಈ ಲೆವೆಲ್ ಹೋಗಕ್ ಸಾಧ್ಯ. ಅದರಲ್ಲಿ ಯಶ್ ಕೂಡ ಒಬ್ರು ಇರ್ತಾರೆ. ಬಟ್ ಇನ್ನೊಂದು 5 ವರ್ಷದಲ್ಲಿ, ಇನ್ನು 5 ವರ್ಷದಲ್ಲಿ ಕಿಚ್ಚ ಕಿಚ್ಚ ಯಶ್, ಕಿಚ್ಚ ರಿಷಬ್ ಶೆಟ್ಟಿ ಕನ್ನಡ ಎಲ್ಲೋ ತಗೊಂಡು ಹೋಗ್ತಾರೆ 100%.
ಇನ್ನೊಬ್ರು ಯಾರು? ಮೂರ್ ಜನ ಹೇಳಿದ್ರು, ಇನ್ನೊಬ್ರು.
ಇದು ಬರ್ದಿಟ್ಕೊಳ್ಳಿ. Thank you.